ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಕಳೆದ ಅಕ್ಟೋಬರ್ 10ರಿಂದ ಆರಂಭಿಸಿರುವ ದೇಸಿ ಉತ್ಪನ್ನಗಳ ಮಾರಾಟ, ದೇಸಿ ಬಟ್ಟೆ ಮತ್ತು ಪುಸ್ತಕಗಳ ಬಟ್ಟೆ ಮಾರಾಟ ಮತ್ತು ಪ್ರದರ್ಶನ ಅಂಗವಾಗಿ ಇಟ್ಟುಕೊಂಡಿರ್ತಕ್ಕಂಥ ಏನು ಸರಣಿ ಸಂವಾದ ಕಾರ್ಯಕ್ರಮ ನವೆಂಬರ್ ತಿಂಗಳಲ್ಲೂ ಕೂಡ ಅದು ಮುಂದುವರೆದಿದೆ. ಪ್ರಾಯಶಃ ಇದು ನಿರಂತರವಾಗಿ ಮುಂದುವರಿಯುತ್ತೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಇವತ್ತು ನಮ್ಮ ಸಂವಾದದಲ್ಲಿ ಪಾಲ್ಗೊಳ್ಳುತ್ತಿರುವವರು ಇಬ್ಬರು ಪ್ರಮುಖರು. ಒಬ್ಬರು ಶಿವಾನಂದ್ ಕುಗ್ವೆ, ತಮ್ಮ ವಿದ್ಯಾರ್ಥಿ ಜೀವನದಿಂದಲೇ ಸಾಮಾಜಿಕ ಹೋರಾಟಕ್ಕೆ ತೆರೆದುಕೊಂಡವರು. ಮೂಲತಃ ಬಹಳ ಇವರು ಅಪರೂಪದ ಓದುಗ ಮತ್ತು ಬರಹಗಾರರು ಕೂಡ. ಇವರು ತಮ್ಮ ಜೀವನದಲ್ಲಿ ಹಲವು ಥರದ ಪ್ರಯೋಗಗಳನ್ನು ಮಾಡಿದವರು, ಪತ್ರಕರ್ತರಾದವರು, ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿದವರು. ಈಗ ರೈತ ಸಂಘದಲ್ಲಿ, ರಾಜ್ಯ ರೈತ ಸಂಘದಲ್ಲಿ ಅವರು ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಇವರ ಸುದೀರ್ಘವಾದಂಥ ಸಾಮಾಜಿಕ ಜೀವನದಲ್ಲಿ ಹಲವು ಥರದ ಹೋರಾಟಗಳನ್ನು ಇವರು ರೂಪಿಸ್ಕೊಂಡು ಬಂದಿದ್ದಾರೆ. ಇವತ್ತು ರಾಜ್ಯದಲ್ಲಿ ಹಲವು ಭೂಮಿಯ ಕಾಯ್ದೆ, ಇತರ ಏನಾರೋ ಕಾಯ್ದೆ ಏನಾದ್ರು ಆಗಿದೆ ಅಂತಂದರೆ ಶಿವಾನಂದ ಕುಗ್ವೆ ಮತ್ತು ಅವರ ಗೆಳೆಯರು ಸಾಗರದಲ್ಲಿ ನಡೆಸಿದಂಥ ಹೋರಾಟದ ಫಲವೇ ಅದು ರಾಜ್ಯ ಮಟ್ಟದಲ್ಲಿ ಬಂಗಾರಪ್ಪನವರ ಗಮನಕ್ಕೆ ಹೋಗಿ ಅದು ಕಾನೂನಾಗಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿಯಲ್ಲಿ ವಿದ್ಯಾರ್ಥಿ ಯುವಜನರನ್ನು ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ರೈತರ ನಡುವೆ ಕೆಲಸ ಮಾಡಿದ್ದಾರೆ, ಕಾರ್ಮಿಕರ ನಡುವೆ ಕೆಲಸ ಮಾಡಿದ್ದಾರೆ. ಬಹಳ ಹಿಂದೆ ಅವರು ಅಡಿಕೆ ಹಮಾಲರ ಸಂಘದ ಜೊತೆ ಕೆಲಸ ಮಾಡಿದವರು, ಕಾರ್ಮಿಕರ ಸಂಘದ ಜೊತೆ ಕೆಲಸ ಮಾಡಿದವರು. ಅವರ ಹರಿವು ಬಹಳ ದೊಡ್ಡದು. ಹಾಗಾಗಿ ಸಾಗರದಂಥ ಊರಿನಲ್ಲಿ ಒಟ್ಟಾರೆಯಾಗಿ ಹೇಗೆ ಕಾಗೋಡು ಚಳವಳಿ ಅನ್ನೋದೊಂದು ಪ್ರಮುಖವಾಗಿತ್ತು, ಅದೇ ರೀತಿಯಲ್ಲಿ ದಲಿತ ಚಳವಳಿಯು ಕೂಡ ಸಾಗರದಲ್ಲಿ ಬಹಳ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುವುದರಲ್ಲಿ ನಮ್ಮ ಶಿವಣ್ಣ ಅವರು, ಶಿವಾನಂದ ಕುಗ್ವೆ ಅವರು ಬಹಳ ಪ್ರಮುಖ ಪಾತ್ರ ವಹಿಸಿದವರು. ಮತ್ತು ಅವರು ಮಾಡಿದ ಹೋರಾಟದ ಕಾರಣಕ್ಕಾಗಿ ಯಾರು ಶಾಸಕರಾಗಿದ್ದರು, ಯಾರು ಮಂತ್ರಿಯಾಗಿದ್ದರು, ಅವರೆಲ್ಲ ಒಂದು ಸಾಗರದಲ್ಲಿ ಒಂದು ಜನಪರವಾದ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. ಹಾಗಾಗಿ ಇವರ ಒಂದು ಹೋರಾಟದಿಂದ ಒಂದು ಸಾಗರದ ಸಾಮಾಜಿಕ ಬದಲಾವಣೆಯಲ್ಲಿ ಅವರಿಗೆ ಬದಲಾವಣೆ ಕಾರಣ ಆಯಿತು. ಅವರಿಗೆ ಒಂದು ರಾಜಕೀಯ ಅಧಿಕಾರ ಸಿಗದೇ ಇರಬಹುದು. ಈಗ ಅವರು ನಿರಂತರವಾಗಿ ರಾಜ್ಯ ರೈತ ಸಂಘದಲ್ಲಿ ಗುರುತಿಸಿಕೊಂಡಿದ್ದಾರೆ, ಬಡಗಲಪುರ ನಾಗೇಂದ್ರ ಅವರ ನೇತೃತ್ವದ ರೈತ ಸಂಘದಲ್ಲಿ. ಶಿವಣ್ಣ, ನಿಮಗೆ ಸಂವಾದಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನೊಬ್ಬರು ND Vasant Kumar ಅವರು. ಅವರು ಕೂಡ ವಿದ್ಯಾರ್ಥಿ ಜೀವನದಲ್ಲಿ ಸಮಾಜಕ್ಕೆ ತೆರೆದುಕೊಂಡವರು. ನಿಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ಕರ್ನಾಟಕದಾದ್ಯಂತ ಮನೆ ಮನೆಗೆ ಮುಟ್ಟುತ್ತಿರುವ ರೈತ ಹೋರಾಟ ಎನ್ನುವ ಅಪರೂಪದ ಪತ್ರಿಕೆಯನ್ನು ರೂಪಿಸಿದವರು, ಅದರ ಸಂಪಾದಕರಾಗಿ ಅವರು ಕೆಲಸ ಮಾಡಿದವರು.
ಈ ಜಗತ್ತಿನ ಅತಿದೊಡ್ಡ ರೈತ ನಾಯಕ, ಇಂಟಲೆಕ್ಚುಯಲ್ ಆದಂಥ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜೊತೆಗೆ ಕೆಲಸ ಮಾಡಿದಂಥ ಸೌಭಾಗ್ಯ ಅವರಿಗೆ ದೊರಕಿದೆ. ಯಾಕಂತಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತಂದರೆ ಕೇವಲ ಅದು ರಾಜ್ಯಕ್ಕೆ, ದೇಶಕ್ಕೆ ಸೀಮಿತ ಆದಂಥವರಲ್ಲ ಅವರು. ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತಾರಾಷ್ಟ್ರೀಯ ಮಟ್ಟದ ರೈತ ನಾಯಕ. ಅವರು ಶಿವಮೊಗ್ಗ ಜಿಲ್ಲೆಗೆ ಬಂದರೆ ಸಾಗರದ ನಮ್ಮ ವಸಂತ್ ಕುಮಾರ್ ಅವರ ಮನೆಗೆ ಬಂದು ಉಳಿದಿದ್ರು. ಅದು ಆ ಕಾರಣಕ್ಕಾಗಿ ನಮಗೆ ನಂಜುಂಡಸ್ವಾಮಿ ಅಂತ ಮಹಾಚೇತನ ಜೊತೆಗೆ ಹಲವು ಸಂವಾದ ಮಾಡಲಿಕ್ಕೆ ಸಾಧ್ಯ ಆಗಿತ್ತು. ನಂತರ ಇವರು ರೈತ ಹೋರಾಟ ಪತ್ರಿಕೆಯ ನಂತರ ಅದರ ಯಾವುದಕ್ಕೂ ಕೂಡ ಒಂದೊಂದಷ್ಟು ಆಯುಸ್ಸು ಅಂತ ಇರುತ್ತೆ. ನಂತರ ಅವರು ಮತ್ತೆ ಅವರು ಸ್ವರಾಜ್ ಇಂಡಿಯಾ ಈ ಥರದ ಸಂಸ್ಥೆಗಳ ಜೊತೆ ಗುರುತಿಸಿಕೊಂಡು ಶಿವಾನಂದ ಕುಗ್ವೆ ಅವರೆಲ್ಲ ದೆಹಲಿವರೆಗೂ ಪಾದಯಾತ್ರೆಯನ್ನು ದೆಹಲಿವರೆಗೂ ಅವರು ಹೋದರು. ಇಲ್ಲಿನ ಕಾವೂರಿನಿಂದ ಮಣ್ಣನ್ನು ತೆಗೆದುಕೊಂಡು ಅಲ್ಲಿಗೆ ಹೋದರು. ಈಗ ಇಬ್ಬರೂ ಕೂಡ ರಾಜ್ಯ ರೈತ ಸಂಘವನ್ನು ಕಟ್ಟಲಿಕ್ಕೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ಇಂಥ ಪ್ರಮುಖ ವ್ಯಕ್ತಿಗಳನ್ನು ಜೊತೆಗೆ ಸಂವಾದ ಮಾಡೋದು ನಮ್ಮ DMPCಯ ಸರಣಿ ಸಂವಾದ ಕಾರ್ಯಕ್ರಮದ ಉದ್ದೇಶ ಆಗಿದೆ. ವಸಂತ್ ಕುಮಾರ್ ಅವರೇ, ನಿಮಗೆ ಸ್ವಾಗತ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ.
ನೋಡಿ, ಈಗ ಹೊಸ ಒಂದು ಮಾಹಿತಿ ಬಂತು. ಈಗ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ಬಿನ ವತಿಯಿಂದ ನಿಮಗೆ ಅಭಿನಂದನೆ ಸರ್. ಈಗ ಶಿವಣ್ಣ ಅವರು ತಮ್ಮ ವಿಚಾರವನ್ನು ಮಂಡಿಸ್ತಾರೆ. ನಿಮ್ಮ ವಿಚಾರ ಮಂಡನೆ ಆದಮೇಲೆ ನಮ್ಮ ವಸಂತ್ ಕುಮಾರ್ ಅವರು ವಿಚಾರ ಮಂಡನೆ ಮಾಡ್ತಾರೆ ಸರ್. ಓಕೆನಾ?
ನಮ್ಮ ಡಿಜಿಟಲ್ ಮೀಡಿಯಾ ಸ್ನೇಹಿತರಿಗೆ ಮೊದಲನೇದಾಗಿ ಅಭಿನಂದಿಸ್ತಾ, ನಮ್ಮ ಜೊತೆಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದು ನಮಗೆ ಖುಷಿ ತಂದಿದೆ. ನಾವು ಸಾಗರದ ಒಂದು ವ್ಯಾಪ್ತಿಯಲ್ಲಿ ದಲಿತ ಚಳವಳಿನ ಪ್ರಾರಂಭ ಮಾಡಿದಂಥ ಸಂದರ್ಭ ತುಂಬ ಹಿಂದೆ ಹೋಗುತ್ತೆ. 1979ರಲ್ಲಿ ದಲಿತ ಚಳವಳಿ ಸಾಗರದಲ್ಲಿ ಸ್ಥಾಪನೆ ಮಾಡಿದೆವು. ಆನಂತರ ಅಂತರ್ಜಾತೀಯ ವಿವಾಹಗಳು, ಹಾಗೆ ಸರಳ ವಿವಾಹಗಳು, ಒಂದು ಸಾಮಾಜಿಕ ಜಾತ್ಯತೀತ ವ್ಯಕ್ತಿಗಳೆಲ್ಲ ಸೇರಿ ಒಂದು ಸಂಘಟನೆ ಮಾಡ್ಕೊಂಡಿದ್ವಿ. ಅವಾಗ ದಲಿತ ಸಂಘರ್ಷ ಸಮಿತಿ ಕೇವಲ ದಲಿತ ಜಾತಿಯವರಿಗೆ ಸೀಮಿತವಾಗಿರಲಿಲ್ಲ ಹೊರತು ಪ್ರಗತಿ ಪರವಾಗಿ ಚಿಂತನೆ ಮಾಡ್ತಂಥ ಸಮಾಜವಾದಿ ಆಶೆ ಇದ್ದಂಥ ಅನೇಕ ಜನ ಯುವಕರು, ಬೇರೆ ಬೇರೆ ಕಮ್ಯುನಿಟಿ ಯುವಕರು ನಮ್ಮ ಜೊತೆಗೆ ಅವತ್ತಿದ್ದರು.
ಅದರಲ್ಲಿ ನಾವು ಮುಖ್ಯವಾಗಿ ದಲಿತ ಚಳುವಳಿ ಯಾಕೆ ಪ್ರಾರಂಭ ಮಾಡಿದ್ವಿ ಅಂದರೆ, ಕಾಗೋಡು ಚಳುವಳಿಯ ನಂತರ ಏನು ಸಮಾಜವಾದಿ ಚಳುವಳಿ ಪ್ರಾರಂಭ ಆಯಿತು ಸಾಗರದಲ್ಲಿ. ಸಾಗರದ ಸಮಾಜವಾದಿ ಚಳುವಳಿ ಅನೇಕ ಜಿಲ್ಲೆಯಲ್ಲಿ ವ್ಯಾಪಕವಾಯಿತು, ರಾಜ್ಯದಲ್ಲಿ ವ್ಯಾಪಕ ಆಯಿತು. ಕಾಗೋಡು ಚಳುವಳಿಯ ಸ್ಫೂರ್ತಿಯಿಂದ ಅವಾಗ ಗೋಪಾಲ್ ಗೌಡರು, ಲೋಹಿಯ, JP ಇಂಥವರೆಲ್ಲ ಬಂದು ಹೋದಂಥ ಕಾಗೋಡು ಚಳುವಳಿ ದೊಡ್ಡ ಒಂದು ಐತಿಹಾಸಿಕ ಚಳುವಳಿ. ಹೇಗೋ ಗೇಣಿದಾರರ ಪಾಲಿಗೆ, ಇಲ್ಲಿ ಅತ್ಯಂತ ಕಡು ಬಡವರಾಗಿದ್ದಂಥ ಗೇಣಿದಾರರ ಪಾಲಿಗೆ ಒಂದು ನಿರಂತರ ಚಳುವಳಿಯ ನಂತರ ಒಂದು ಉಳುವವನೇ ಹೊಲದೊಡೆಯ ಕಾಯ್ದೆ ಜಾರಿಯಾಗಲಿಕ್ಕೆ ಕಾರಣ ಆಯಿತು. ಗೇಣಿದಾರರ ವರ್ಗ ಭಾಳ ಬಡತನ ಇತ್ತು, ಅನಕ್ಷರತೆ ಇತ್ತು. ಅಂಥ ಜನಾಂಗ ಮತ್ತು ಸಮುದಾಯಕ್ಕೆ, ಗೇಣಿದಾರರ ಸಮುದಾಯದಲ್ಲಿ ಎಲ್ಲ ಹಿಂದುಳಿದ ವರ್ಗದವರು ಇದ್ದರು ಅವಾಗ. ಆ ಸಮುದಾಯಕ್ಕೆ ಒಂದು ನ್ಯಾಯ ದೇವರಾಜ ಅರಸು ಕಾಲದಲ್ಲೇ ಸಿಕ್ತು. ಅದಕ್ಕೆ ಗೋಪಾಲ್ ಗೌಡರು ಕಾರಣ, ಕಾಗೋಡು ತಿಮ್ಮಪ್ಪ ಕಾರಣ, ಅಥವಾ ಬಂಗಾರಪ್ಪ ಕಾರಣ. ಗೋಪಾಲ್ ಗೌಡರು ಅದನ್ನು ವಿಧಾನಸಭೆಯಲ್ಲಿ ಭಾಳ ಪರಿಣಾಮಕಾರಿಯಾಗಿ ಅವತ್ತಿನ ಆಡಳಿತದಲ್ಲಿದ್ದಂಥವ್ರು ಎಲ್ಲರಿಗೂ ಕೂಡ ನಾಟು ಹಾಗೆ ಈ ಭೂಮಿಯ ಹಕ್ಕು ರೈತರಿಗೆ ಸಿಗಬೇಕು ಅನ್ನುವಂಥ ಒಂದು ಪ್ರತಿಪಾದನೆ ಮಾಡೋದಕ್ಕೆ 1974ರಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆದಾಗ ಅದನ್ನು ಜಾರಿಗೆ ತಂದರು.
ಸರ್, ಇದು SS Kumta ಮತ್ತು GR Nagar ಅವರ ರೋಲ್ ಏನು ಸರ್ ಇದು ಚಳವಳಿಯಲ್ಲಿ ನಿಮ್ಗೆ ಗೊತ್ತಿದ್ದಂಗೆ?
SS Kumta ಮತ್ತು GR Nagar ಅವರು ಮತ್ತು ಹನುಮಂತಪ್ಪ ವಾಳದಂತ ಮೂರು ಜನ ಅವತ್ತಿನ ಸೋಷಲಿಸ್ಟ್ ಪಾರ್ಟಿಯ ಇಲ್ಲಿಯ ಬಹಳ ಪ್ರಮುಖ ಇವರು ಮುಖ್ಯಸ್ಥರು, ಮುಖಂಡರು. ಅವರ ಸರ್ಕಾರಿ ನೌಕರಿಯಲ್ಲಿದ್ದವರು ಕೂಡ ಅದನ್ನು ರಾಜೀನಾಮೆ ಕೊಟ್ಟು ಅವರು ದಲಿತ ಈ ರೈತ ಚಳುವಳಿಯಲ್ಲಿ, ಗೇಣಿದಾರರಿಗೋಸ್ಕರ ಸಮಾಜವಾದಿ ಚಳುವಳಿಯಲ್ಲಿ ಭಾಗಿಯಾಗಿರ್ತಾರೆ. ಒಬ್ಬ ಲೋಹಯ್ಯ ಅವರು ಇಲ್ಲಿಗೆ ಬರಲಿಕ್ಕೆ ಕಾರಣ, ಗೋಪಾಲ್ ಗೌಡರು ಇಲ್ಲಿಗೆ ಬಂದು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ಕಾರಣ, ಅನೇಕ ಸೋಷಲಿಸ್ಟ್ ನಾಯಕರು ಬರಲಿಕ್ಕೆ ಕಾರಣ ಆದವರು SS Kumta ಮತ್ತು JRG Nagar ಮತ್ತು ನಮ್ಮ ಹನುಮಂತಪ್ಪ ವಾಳದಂತ. ಅವರು ತುಂಬ, ಹನುಮಂತಪ್ಪ ವಾಳದ್ದು ಒಬ್ಬ ಮೋಚಿ ಜನಾಂಗದವರು, ಆದರೆ ಅವರೊಬ್ಬ ಲೆಕ್ಚರರ್ ಆಗಿರ್ತಾರೆ, MA ಆಗಿರುತ್ತೆ. ಆದರೆ ಅವರು ತುಂಬ ಸಕ್ರಿಯವಾಗಿ ಚಳುವಳಿಯಲ್ಲಿ, ಕಾಗೋಡು ಚಳುವಳಿಯ ಒಂದು ಇದರಲ್ಲಿ ನಿಂತಿರ್ತಾರೆ. ಅವ್ರ ಹೆಸರು ಇವತ್ತು ಭಾಳ ಜನಕ್ಕೆ ನೆನಪಿಲ್ಲ. ಆನಂತರ ಆ ಚಳುವಳಿಯ ಒಂದು ಸ್ಫೂರ್ತಿ ಅನೇಕ ವಿದ್ಯಾವಂತರನ್ನ, ಯುವಕರನ್ನ ಆಕರ್ಷಣೆ ಮಾಡುತ್ತೆ. ಲೋಹಿಯ ವಿಚಾರಗಳು ಆಕರ್ಷಣೆ ಮಾಡ್ತವೆ. ಮತ್ತು ಆ ಚಳುವಳಿಯಿಂದ ಸಾಕಷ್ಟು ಸಾಹಿತಿಗಳು, ವಿಚಾರವಾದಿಗಳು ಒಂದು ಹೊಸ ಸಾಂಸ್ಕೃತಿಕ ಆಯಾಮಕ್ಕೆ ಕಾರಣ ಆಗ್ತಾರೆ. ಇಲ್ಲಿ ಬರೀ ಸಾಗರಕ್ಕೆ ಸೀಮಿತ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಒಬ್ಬ ಲಂಕೇಶ್ ಅಂತವರು, UR Ananthamurthy ಅಂತವರು, ಆಮೇಲೆ ಎಸ್ ಖಾದ್ರಿ ಶಾಮಣ್ಣ ಅಂತವರು, ಹಾಗೆ ಅನೇಕ ಜನ ಈ ಥರದ ಅನೇಕ ಪ್ರತಿಭಾವಂತರು, ಸಾಹಿತಿಗಳು, ವಿಚಾರವಂತರು, ಒಂದು ಹೊಸ ಅಂದರೆ KV Subbanna ಅವರು ಕೂಡ ಭಾಳ ಸಕ್ರಿಯವಾಗಿರ್ತಾರೆ ಅವತ್ತಿನ ಈ ಒಂದು ವಿಚಾರ ಕ್ರಾಂತಿ. ಹಾಗೆ ನಮ್ಮ ಹಿಂದುಳಿದ ವರ್ಗದ ಯುವಕರಿಗೆ ಒಂದು ವಿಶ್ವಾಸ, ಆತ್ಮವಿಶ್ವಾಸ ಬರಲಿಕ್ಕೆ ಕಾರಣ ಸೋಷಲಿಸ್ಟ್ ಚಳವಳಿ. ರೈತರಿಗೆ ನಮ್ಮ ಪಕ್ಷ ಸಮಾಜವಾದಿ ಪಕ್ಷ ಇದ್ದರೆ, ನಾವು ಸಂಘಟಿತವಾಗಿದ್ದರೆ ನಮಗೊಂದು ಶಕ್ತಿ, ನಮಗೆ ಭೂಮಾಲೀಕರ ದೌರ್ಜನ್ಯ ಇಂಥವ್ರ ವಿರುದ್ಧ ನಾವು ರಕ್ಷಣೆ ಪಡಿಬೋದು ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದ್ರ ಮೂಲಕ ಅವತ್ತು ಗೋಪಾಲ್ ಗೌಡ್ರಂಥವ್ರು ಗೆಲ್ತಾರೆ ಈ ಕ್ಷೇತ್ರದಿಂದ. ಅವರು ಜಾತ್ಯತೀತವಾಗಿ ಎಲ್ಲ ಜನಾಂಗದವರು ಅವರಿಗೆ ಬೆಂಬಲ ಕೊಡ್ತಾರೆ. ಅವತ್ತು ಬರೀ 2,000 ರೂಪಾಯಿ ಚುನಾವಣೆಯಲ್ಲಿ ಖರ್ಚು ಮಾಡಿ ಅವತ್ತು ಗೋಪಾಲ್ಗೌಡ್ರಂಥವ್ರು ಬದ್ರಿನಾರಾಯಣಂತ ಒಬ್ಬ ಜಮೀನ್ದಾರರ ಎದುರುಗಡೆ ಅವರು ಗೆಲ್ತಾರೆ. ಅದು ದೊಡ್ಡ ಅದ್ಭುತ ಅವತ್ತು. ಆ ಮಹತ್ವದ ಚಳುವಳಿಯ ಪ್ರಭಾವ ನಮ್ಮಂಥ ಯುವಕರಿಗೆ, ನಾವೆಲ್ಲ ಕಾಲೇಜ್ ಓದ್ಬೇಕಾದ್ರೆ ಒಂದು ಸ್ವಾಭಾವಿಕವಾಗಿ ಆಗುತ್ತೆ. ಯಾಕಂದರೆ ನಮ್ಮ ಅಣ್ಣಂದರು, ನಮ್ಮ ಸುತ್ತಮುತ್ತಲ ಇರೋರೆಲ್ಲ ಸ್ನೇಹಿತರೆಲ್ಲ ಸಮಾಜವಾದಿ ಚಳುವಳಿಯಲ್ಲಿ ಇದ್ದರಿಂದ ನಾವು ಆ ಪ್ರಭಾವದಲ್ಲಿ ಬಂದ್ವಿ.
ಸರ್, ಇದ್ರ ಮಧ್ಯೆ ಒಂದು ನಿಮ್ಮ ಅಣ್ಣ ಹನುಮಂತಪ್ಪನವ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ನಮ್ಮಣ್ಣ ಹನುಮಂತಪ್ಪ ನಮ್ಗೆ ಎರಡನೇವರು, ಪುಚ್ಚಪ್ಪ ಮಾಸ್ಟ್ರು ಮೊದಲನೇವ್ರ ಅಣ್ಣ, ಎರಡನೇ ಅಣ್ಣ ಹನುಮಂತಪ್ಪ. ಹನುಮಂತಪ್ಪ ಭಾಳ ಒಂದು ಸ್ಫೂರ್ತಿದಾಯಕ ವ್ಯಕ್ತಿ. ಅವರು ಸೋಷಲಿಸ್ಟ್ ಚಳುವಳಿಯಲ್ಲಿ ಕಾಗೋಡು ತಿಮ್ಮಪ್ಪ ಅವರ ಹೆಚ್ಚು ಕಡಿಮೆ ಬಲಗೈ ಥರ ಇದ್ದರು ಅವತ್ತಿನ ಕಾಲದಲ್ಲಿ. ಅವರು ಭಾಳಷ್ಟು ರೈತ ಚಳುವಳಿಯಲ್ಲಿ ಭಾಗವಹಿಸಿರ್ತಾರೆ. ಇಲ್ಲಿ ಸೋಷಲಿಸ್ಟ್ ಪಾರ್ಟಿಯ ಎಲ್ಲ ಹೋರಾಟಗಳಲ್ಲಿ ಅವರು ಘೋಷಣೆ ಕೂಗಿದ್ರು ಅಂದರೆ ಅವತ್ತು ಬಹುಶಃ ಒಂದು ಸಾವಿರಾರು ಜನಕ್ಕೆ ಒಂದು ಕೇಳ್ತಾ ಇತ್ತು, ಅವರಿಗೆ ಸ್ಪಿರಿಟ್ ತರ್ತಾ ಇತ್ತು. ಅಂಥ ಘೋಷಣೆ ಕೂಗ್ತಾ ಇದ್ರು. ನಾವೆಲ್ಲ ಸಣ್ಣ ಹುಡುಗರು ಅವಾಗ. ಹನುಮಂತಪ್ಪ ಇಂಕ್ವಿಲಾಬ್ ಜಿಂದಾಬಾದ್ ಅಂತಂದ್ರೆ ಅದು ದೊಡ್ಡ ಇದು ಸ್ಪಿರಿಟ್ ಇತ್ತು. ಹಾಗೆ ಅವರು ಕೆಂಪು ಟೋಪಿ ಹಾಕೊಂಡು ಕೆಂಪು ಬಾವುಟ ಹಿಡಿದು ಇಲ್ಲಿ ಬೀದಿಯಲ್ಲಿ ಅವರು ಅನೇಕ ಜನ ಯುವಕರು ಸ್ನೇಹಿತರೆಲ್ಲ ಮೆರವಣಿಗೆ ಮಾಡ್ತಿರೋದು ನಾವು ವಿದ್ಯಾರ್ಥಿ ಆಗಿದ್ದಾಗಿಂದಲೂ ನಮ್ಗೆ ಅದೊಂದು ಪರಿಣಾಮ. ಹಾಗೆ ಕಾಗೋಡು ತಿಮ್ಮಪ್ಪನವರು ಕೂಡ ನಮ್ಗೆ ಸಾಕಷ್ಟು ಪರಿಣಾಮ ಆಗಿದೆ ಅವರಿಂದ, ಪ್ರಭಾವ ಆಗಿದೆ.
ಪ್ರಭಾವ.
ಆದ್ದರಿಂದ ನಾವು ಈ ಸಾಮಾಜಿಕ ಚಿಂತನೆಗೆ ಹಚ್ಚಿದಂಥ ಚಳುವಳಿ ಅವತ್ತು.
ಸರ್, ಈಗ ಚಳುವಳಿ, ಕಾಗೋಡು ಚಳುವಳಿ ಒಂದು ಹಂತಕ್ಕೆ ಬಂದು ಒಂದಷ್ಟು ಅದು ಕಾನೂನಾಗಿ ರೈತರ ಕೈಗೆ ಭೂಮಿ ಸಿಕ್ತು. ಭೂಮಿ ಸಿಕ್ಕ ನಂತರದಲ್ಲಿ ಕಾಗೋಡು ತಿಮ್ಮಪ್ಪ ಸಮಾಜವಾದಿ ಕಾಗೋಡು ತಿಮ್ಮಪ್ಪನವರೇ ಅಧಿಕಾರದಲ್ಲಿದ್ದಾಗ ನೀವೊಂದು ದೊಡ್ಡ ಶಿಫ್ಟ್ ತಗೋತೀರಾ ದಲಿತ ಸಂಘಟನೆಯ ಮೂಲಕ, ಅದ್ರ ಬಗ್ಗೆ ಹೇಳಿ ಸರ್.
ಅದಕ್ಕೆ ಕಾರಣ ಅಂದರೆ ನಮಗೆ ಸಮಾಜವಾದಿ ಪಕ್ಷ ಅವತ್ತು ವಿಲೀನ ಆಗಿ ಹೋಗುತ್ತದೆ. ವಿಲೀನ ಆದರೂ ಕೂಡ ಅದಕ್ಕೊಂದು ರಾಜಕೀಯ ಶಕ್ತಿ ರಾಷ್ಟ್ರ ಮಟ್ಟದಲ್ಲಿ ಬರುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಜನತಾ ಪಕ್ಷವಾಗಿ ವಿಲೀನ ಆಗುತ್ತೆ. ಆದರೆ ಸಾಗರದಲ್ಲಿ ಕೆಲವು ಕಾಲ ಇರ್ತಾರೆ ಇದೇ ಜನತಾ ಪಕ್ಷದಲ್ಲಿ ಕಾಗೋಡು ತಿಮ್ಮಪ್ಪನಂಥ ನಾಯಕರು ಇರ್ತಾರೆ. ಬಟ್ ಕೆಲವಾರು ಕಾರಣಗಳಿಗಾಗಿ ಮತ್ತು ಅವರ ಅನುಯಾಯಿಗಳ ಒಂದು ಒತ್ತಡದಿಂದಲೂ ಅನ್ಬೋದು, ಅವರು ಹೀಗೆ ಸೋಲ್ತಾ ಇರೋಕ್ಕಾಗಲ್ಲ, ನಾವು ಗೆಲ್ಲಬೇಕು, ಅಧಿಕಾರ ಹಿಡಿಬೇಕು ಅನ್ನೋ ಒಂದು ಇದನ್ನು ಒತ್ತಾಯ ಮಾಡಿ ಕಾಗೋಡು ತಿಮ್ಮಪ್ಪನವರು ಆವಾಗ ಕಾಂಗ್ರೆಸ್ ಪಕ್ಷ ಸೇರ್ತಾರೆ. ಆವಾಗ ನಮ್ಮಂಥ ಯುವಕರಿಗೆ ಇನ್ನೂ ಆದರ್ಶ, ಇನ್ನೂ ಅನೇಕ ಹೋರಾಟದ ಕೆಚ್ಚು ಇದ್ದಂಥ ನನ್ನಂಥವರು ಅನೇಕ ಜನ ಸ್ನೇಹಿತರಿಗೆ ಅದು ನಿರಾಶೆ ಆಗುತ್ತೆ. ಕಾಗೋಡು ತಿಮ್ಮಪ್ಪನವರು ಕಾಂಗ್ರೆಸ್ ಸೇರಿದ್ದು ಮತ್ತು ಸೋಷಿಯಲಿಸ್ಟ್ ಪಾರ್ಟಿಯ ಸ್ಪಿರಿಟನ್ನು ಹಾಳು ಡೈಲ್ಯೂಟ್ ಮಾಡಿದ್ರು ಅಂತೇಳಿ ನಮಗೆಲ್ಲ ಕೊರಗಾಗುತ್ತೆ.
ಡೈಲ್ಯೂಟ್ ಮಾಡಿ.
ಆದ್ದರಿಂದ ನಾವು ಈ ಚಳುವಳಿಯ ಸ್ಪಿರಿಟ್ನ ಇಟ್ಕೊಳ್ಬೇಕು ಅಂತೇಳಿ ನಾವೊಂದು ಪರ್ಯಾಯವಾಗಿ ಒಂದು ಚಳುವಳಿ ಬೇಕು ಅಂತ ಆಯ್ಕೆ ಮಾಡಿದಂಥ ಸಂದರ್ಭ ದಲಿತ ಸಂಘರ್ಷ ಸಮಿತಿ.
ಬಹುಶಃ ನಿಮಗೆ ಆ ಹೊತ್ತಲ್ಲಿ ಭೂಮಿಯಲ್ಲಿ ಭೂಮಿ ಗೇಣಿದಾರರಿಗೆ ಭೂಮಿ ಸಿಕ್ತು, ಅಲ್ಲ ಭೂಮಿಯಲ್ಲಿ ಇತರೆ ಕೃಷಿ ಕೂಲಿ ಕಾರ್ಮಿಕರ ಕೆಲಸ ಮಾಡ್ತಿರುವ ದಲಿತರಿಗೆ ಭೂಮಿ ಸಿಕ್ಕಿಲ್ಲ ಅನ್ನೋದು ಒಂದು ಕಾರಣ ಇರ್ಬೋದಾ?
ನಿಜ ನಿಜ ನಿಜ. ನಮಗೆ ಭೂ ಸುಧಾರಣೆ ಕಾಯ್ದೆ ಒಂದು ವರ್ಗದ ಒಂದು ಗೇಣಿದಾರರ ಸಮುದಾಯಕ್ಕೆ ಮಾತ್ರ ಭೂಮಿ ಸಿಗಕ್ಕೆ ಸಾಧ್ಯ ಆಯಿತು.
The Bluetooth device is ready to pair. The Bluetooth device is connected successfully.
ಆದರೆ ಅದಕ್ಕಿಂತ ಕೆಳಗಿರೋರಿಗೆ ಭೂಮಿಯ ತುಂಡು ಕೂಡ ಇರಲ್ಲ. ಹರಿಜನರಿದ್ದರು, ಗಿರಿಜನ ಇದ್ದರು, ಇನ್ನೂ ಅಲ್ಪಸಂಖ್ಯಾತ ಸಮುದಾಯಗಳಿದ್ವು. ಅವ್ರು ಯಾರೂ ಕೂಡ ಒಂದು ಭೂಮಿನ ತಗೊಳ್ಳೋಕ್ಕೆ ಸಾಧ್ಯ ಇರಲಿಲ್ಲ, ಒಂದು ಮನೆ ನಿವೇಶನ ತೊಗೊಳಕ್ಕೆ ಆಗ್ತಿರ್ಲಿಲ್ಲ. ಅಂಥವ್ರಿಗೆ ಭೂಮಿಯನ್ನು ಕೊಡಿಸ್ಬೇಕು, ಭೂಹೀನರು, ಕೃಷಿ ಕಾರ್ಮಿಕರು, ಇಂಥವ್ರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಕಲ್ಪನೆ ನಮ್ದು ಅವಾಗ. ಆ ಕಲ್ಪನೆಗಾಗಿ ನಮಗೆ ದಲಿತ ಸಂಘರ್ಷ ಸಮಿತಿ ಅಂತ ಸಂಘಟನೆ ಬೇಕಿಲ್ಲಿ, ಮತ್ತು ಹಿಂದುಳಿದ ಯುವಕರನ್ನ ನಾವು ಇಂಥ ವಿಚಾರಗಳನ್ನು, ಅಂಬೇಡ್ಕರ್ ವಿಚಾರ ಇರ್ಬೋದು, ಲೋಹಿಯಾ ವಿಚಾರ ಇರ್ಬೋದು, ಆ ವಿಚಾರಗಳನ್ನ ನಾವು ಕಲಿಸೋದಕ್ಕೆ ಇದೊಂದು ವೇದಿಕೆ ಆಗುತ್ತೆ ಅಂಥೇಳಿ ನಾವು ಇದನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ದಲಿತ ಯುವಕರು ಇನ್ನೂ ವಿದ್ಯಾವಂತರೇ ಇರಲಿಲ್ಲ ಅವಾಗ. ಅವ್ರ ಬದಲಿಗೆ ನಾವೇ ಅದನ್ನು ಮುಂಚೂಣಿಯಲ್ಲಿ ನಡೆಸ್ತಾ ಇದ್ವಿ. ದಲಿತ ಚಳುವಳಿ ಹೋರಾಟಗಳನ್ನ ಮಾಡ್ತಾಯಿದ್ವಿ, ಅಸ್ಪೃಶ್ಯತೆ ವಿರುದ್ಧ ಹೋರಾಟಗಳನ್ನ ತಗೊಂಡಿವಿ. ಈವನ್ ನಮ್ಮ ದೀವ್ರ ಕಮ್ಯುನಿಟಿಯರೇ ಎಲ್ಲೋ ಕಡೆ ಅಸ್ಪೃಶ್ಯತೆ ಆಚರಣೆ ಮಾಡಿದ್ದನ್ನು ನಾವೇ ವಿರೋಧ ಮಾಡಿದ್ವಿ. ನಮ್ಮ ಜೊತೆಗೆ OBC hostel ವಿದ್ಯಾರ್ಥಿಗಳು ಬರ್ತಾಯಿದ್ರು, ಈಡಿಗರ ಹಾಸ್ಟೆಲ್ ವಿದ್ಯಾರ್ಥಿಗಳು ಬರ್ತಾಯಿದ್ರು. ಆ ಥರದೊಂದು ಕೆಲವೆಲ್ಲ ಪ್ರಕ್ರಿಯೆ ಅವತ್ತಿನ ಕಾಲದಲ್ಲಿ ಸಾಧ್ಯ ಇತ್ತು ಅಂತ. ಆದ್ದರಿಂದ ದಲಿತ ಚಳವಳಿ ಸಾಕಷ್ಟು ಒಂದು ಪ್ರಭಾವವನ್ನು ಬೀರಿದೆ. ಅಷ್ಟೇ ನಮ್ಮನ್ನು ಕೂಡ ಬೆಳೆಸಿದೆ. ಆ ಸಂದರ್ಭದಲ್ಲಿ ನಾವು ಚಳುವಳಿಯ ಜೊತೆಗೆ ವಿಚಾರಗಳನ್ನ ಬೆಳೆಸ್ಕೊಂಡ್ವಿ, ಮತ್ತೊಂದು ಐಡೆಂಟಿಟಿ ಸಿಕ್ತು. ಅದರ ಮೂಲಕ ನಾವು ಸಾಕಷ್ಟು ಸಾರ್ವಜನಿಕ ಹೋರಾಟಗಳನ್ನ ಆವಾಗಲೇ ಪ್ರಾರಂಭ ಮಾಡಿದ್ವಿ. ಉದಾಹರಣೆಗೆ 1989ರಲ್ಲಿ ನಾವು ಭೂಹೀನ ರೈತರು, ಅತಿ ಸಣ್ಣ ರೈತರು, ಇವರಿಗೆಲ್ಲ ಬಗರುಕುಂ ಮಾಡ್ತಾಯಿದ್ರು. ಭೂಮಿ ಸಾಲದೇನೆ ಭಾಳಷ್ಟು ಸಮುದಾಯ, ಸುಮಾರು ಎಷ್ಟೋ ಸಾವಿರಾರು ಫ್ಯಾಮಿಲಿಗಳು ಅವತ್ತು ಹಕ್ಕುಪತ್ರ ಇಲ್ಲದೆ ಬಗರುಕುಂ ಜಮೀನು ಮಾಡ್ತಾಯಿದ್ರು, ಕಂದಾಯ ಜಮೀನು ಮಾಡ್ತಿದ್ರು ಅವತ್ತು. ಅದನ್ನು ಪ್ರಾರಂಭ ಮಾಡಿದವರು ನಾವೇ, ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಒಂದು 40 ದಿವಸಗಟ್ಟಲೆ ಸಾಗರದ ತಾಲೂಕು ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಒಂದೊಂದು ದಿವಸ ಒಂದೊಂದು ಊರಿನವರು, ಹಾಗೆ ಪ್ರತಿ ಊರಿಂದ ಬಂದು ಬಗರುಕುಂ ಸಾಗುವಳಿ ಮಾಡಿದಂಥ ರೈತರು, ಕೂಲಿಕಾರರು, ದಲಿತರು ಎಲ್ಲರೂ ಬಂದು ಭಾಗವಹಿಸ್ತಾ ಇದ್ರು. 40 ದಿವಸ ಕಂಟಿನ್ಯೂಸ್ ಆಗಿ ಮಾಡಿದ್ವಿ. ಕೊನೆಯ ದಿವಸ ತಾಲೂಕು ಕಚೇರಿ ಪಿಕೆಟಿಂಗ್ ಮಾಡಿದ್ವಿ. ಒಂದು ನೂರಾರು ಜನ ಅವತ್ತು ನಮ್ಮನ್ನು ಅರೆಸ್ಟ್ ಮಾಡಿದ್ರು, ನೂರಾರು ಜನನ್ನ. ಆ ಜೈಲಲ್ಲಿ ಇದ್ವಿ, ಒಂದು 15 ದಿವಸ ಜೈಲು ಆಯ್ತು ನಮಗೆ. ಅದು ಈ ಬಗರ್ಹುಕುಂ ಸಾಗುವಳಿ ಬಗ್ಗೆ ಒಂದು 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 ಅವೇರ್ನೆಸ್ಸು ಜನರಲ್ಲೂ ಬಂತು, ರೈತರಲ್ಲಿ. ಹಾಗೆ ನಮ್ಮ ಜನಪ್ರತಿನಿಧಿಗಳು ಕೂಡ ಅದೊಂದು ಹಿಟ್ಟಾಯಿತು. ನಮ್ಮ ಚಳವಳಿ ಮತ್ತೆ ಇದಾಯಿತು, ಹೊರಗಡೆ ಹೋಯಿತು. ಭದ್ರಾವತಿಯಲ್ಲಿ ಆಮೇಲೆ ಚಳವಳಿ ಶುರು ಮಾಡಿದ್ರು, ಆಮೇಲೆ ಶಿಕಾರಿಪುರದಲ್ಲಿ ಮಾಡಿದ್ರು, ಹೊನ್ನಾಳಿಯಲ್ಲಿ ಶುರು ಮಾಡಿದ್ರು, ಚನ್ನಗಿರಿಯಲ್ಲಿ ಶುರು ಮಾಡಿದ್ರು ನಮ್ಮ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ. ಅದೊಂದು ಜಿಲ್ಲಾ ಮಟ್ಟದಲ್ಲಿ ಹೆಚ್ಚು ಕಡಿಮೆ 1990ರಲ್ಲಿ ಪ್ರತಿ ತಾಲೂಕು ಕಚೇರಿ ಎದುರುಗಡೆ 2 ದಿವಸ ಕಂಟಿನ್ಯೂಸ್ ಧರಣಿ ಸತ್ಯಾಗ್ರಹ ಮಾಡಿ, ಪಿಕೆಟಿಂಗ್ ಮಾಡಿ ಭಾಳಷ್ಟು ಜನ ಅರೆಸ್ಟ್ ಆದ್ರು ಅವತ್ತು. ಆ ಚಳವಳಿ ನಮ್ಮನ್ನು ಆಳವ್ರನ್ನ ಅವತ್ತು ಎಚ್ಚರಿಸ್ತು, ಒಂದು ಅವರಿಗೆ ಶಾಕ್ ಕೊಡ್ತದು. ಆ ನಂತರ ಈ ಚಳುವಳಿಯ ಇದನ್ನು ನೋಡಿ, ಡೆಪ್ತ್ ನೋಡಿ, ಚಳುವಳಿ ಡೆಪ್ತ್ ನೋಡಿ, ಅದರ ವ್ಯಾಪಕತೆ ನೋಡಿ, ಆಮೇಲೆ ರೈತ ಸಂಘ ಕೂಡ ಆ ಕಾಲದಲ್ಲಿ ರೈತ ಸಂಘ ಭಾಳ ಸ್ಟ್ರಾಂಗ್ ಆಗಿತ್ತು. ಅದು ಭಾಳಷ್ಟು ಜಿಲ್ಲೆಗಳಲ್ಲಿ ರೈತ ಸಂಘದ ನೇತೃತ್ವದಲ್ಲೂ ಸಾವಿರಾರು ಜನ ಬಗರ್ಹುಕುಂ ಸಾಗುವಳಿದಾರರು ಚಳವಳಿ ಮಾಡಿದ್ರು. ನಂತರ BJP, Congress, ಈಗ ರಾಜಕೀಯ ಪಕ್ಷಗಳು ಕೂಡ ಆ ಇಶ್ಯೂನ ತಗೊಂಡು ಅವರು ಕೂಡ ದೊಡ್ಡ ದೊಡ್ಡ ರ್ಯಾಲಿ ಮಾಡಿದ್ರು. ಇದರ ಪರಿಣಾಮ ಏನಾಯ್ತಪ್ಪ ಅಂದರೆ, ಬಹುಶಃ ಬಂಗಾರಪ್ಪ CM ಆಗಿದ್ರು ಅವಾಗ, 1992 ಅಂತ ಕಾಣುತ್ತೆ. ಹಾಗೆ ಅದನ್ನು ಒಂದು ಕಾಯ್ದೆ ಮಾಡಬೇಕು ಅಂತೇಳಿ ತೀರ್ಮಾನ ತೊಗೊಂಡ್ಬಿಟ್ರು ಆ ಸರ್ಕಾರ, ಅವತ್ತಿನ ಕಾಂಗ್ರೆಸ್ ಸರ್ಕಾರನೇ. CM ಅವತ್ತು ಬಂಗಾರಪ್ಪ ಇದ್ದರು.
ಬಂಗಾರಪ್ಪ ಅವರು.
ಆ ಸಂದರ್ಭ ಅದೊಂದು ದೊಡ್ಡ ಯಶಸ್ಸು. ಅದು ನಾವು ಪ್ರಾರಂಭ ಮಾಡಿದ್ದು ಕೂಡ ರಾಜ್ಯ ಮಟ್ಟದ ಗಮನ ಸೆಳೆದಿದ್ದು ದಲಿತ ಸಂಘರ್ಷ ಸಮಿತಿ ಪ್ರಾರಂಭದಲ್ಲಿ ಆ ಹೋರಾಟದ ಫಲ. ಆಮೇಲೆ ಯಾರಿಗೂ ಜಾಗ ಇಲ್ಲ, ಒಂದು ಇರೋದಕ್ಕೊಂದು ನಿವೇಶನ ಇದ್ದಿರೋಂಥವ್ರು, ಬಾಡಿಗೆ ಮನೇಲಿ ಇರೋರು, ಸಾವಿರಾರು ಕುಟುಂಬಗಳಿರೋರು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ, ಪಟ್ಟಣಗಳಲ್ಲಿ. ಅವ್ರನ್ನೆಲ್ಲ ಸೇರಿಸಿ ನಾವು ಕಾರ್ಮಿಕರು, ಅಡಿಕೆ ಮಂಡಿ ಕಾರ್ಮಿಕರು, ಹಮಾಲರು, ಇವ್ರನ್ನೆಲ್ಲ ಸೇರಿಸಿ ಎಲ್ಲರಿಗೂ ಒಂದೊಂದು, ಪ್ರತಿಯೊಬ್ಬನಿಗೂ ಒಂದು ನಿವೇಶನ ಕೊಡಬೇಕು, ಅವನಿಗೊಂದು ಸೂರು ಕೊಡಬೇಕು, ಒಂದು ಆಶ್ರಯ ಮನೆ ಕೊಡಬೇಕು. ಆಶ್ರಯ ಅನ್ನೋದಿನ್ನು ಆ ಹೆಸರು ಬಂದಿರಲಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ, ಒಬ್ಬ ಪ್ರಜೆಗೆ ಅವನಿಗೊಂದು ಸ್ವಂತ ನಿವೇಶನ, ಒಂದು ಸ್ವಂತ ಮನೆ ಕೊಡಬೇಕು ಅನ್ನೋ ಡಿಮ್ಯಾಂಡ್ ಇಟ್ಕೊಂಡು ಆನಂತರ ಹೋರಾಟ ಮಾಡಿದ್ದ ಪರಿಣಾಮ ಸಾಕಷ್ಟು ನಮ್ಮಲ್ಲಿ ಜಿಲ್ಲಾಧಿಕಾರಿ ಒಬ್ಬರು ಇದ್ದರು, ಗಂಗರಾಜ್ ಅವರು. ಸರ್ಕಾರಕ್ಕೆ ಒಳ್ಳೆಯ ವರದಿನೂ ಕೊಟ್ಟರು. ನಮ್ಮ ಹತ್ರ ಬಂದು ಒಂದು ಮೀಟಿಂಗ್ ಮಾಡಿ, ನಾವು ಪ್ರತಿ ಟೌನ್ಗಳಲ್ಲಿ ಒಂದು ಲೇಔಟ್ ಮಾಡ್ತೀವಿ, ನಾಲ್ಕೈದು ಲೇಔಟ್ ಮಾಡಿ ಎಲ್ಲ ವೀಕರ್ ಸೆಕ್ಷನ್ಗೆ ಕೊಡ್ತೀವಿ, ಕೊಟ್ಟ ಮೇಲೆ ಉಳಿದವನ್ನ ಹರಾಜು ಮಾಡ್ತೀವಿ ತುಂಬ ದುಡ್ಡಿದ್ದವ್ರಿಗೆ ಅನ್ನುವಂಥ ಇದನ್ನು ಪಾಲಿಸಿ ತಂದರು. ಅದೇ ಸೇಮ್ ಟೈಮು CM ಇವರೇ ಇದ್ದರು, ಬಂಗಾರಪ್ಪ ಅವರು.
ಬಂಗಾರಪ್ಪನವರು
ಆಶ್ರಯ ಅಂತ ಒಂದು ಸೇರಿಸಿದರು. ಆಶ್ರಯ ಮನೆ, ಸೈಟು ಮತ್ತು ಮನೆ ಕೊಡುವಂಥ ಸ್ಕೀಮ್ ಅಂತಂದ್ರಲ್ಲ, ಅದು ನಮ್ಮ ಹೋರಾಟದ ಫಲ ಅಂತ ನಮಗೆ.
ಅಂದ್ರೆ ಅದು ಬಗರುಕುಮು ಮತ್ತು ಆಶ್ರಯ, ಇದು ಎರಡು ಇಂಪಾರ್ಟೆಂಟ್ ಆದಂತಹ ಭೂರಹಿತ
ಹಾಂ, ಭೂ ರೈತರು, ಮನೆ ಇಲ್ದಿದ್ದವರು, ನಿವೇಶನ ಇಲ್ದಿದ್ದವರಿಗೆ.
ಅತಿ ಸಣ್ಣ, ಅತಿ ಸಣ್ಣ.
ಹೌದೌದು, ಅದು ನಮ್ಮ ಹೋರಾಟದ ಫಲ ಅಂತೇಳಿ ನಮಗೊಂದು ಹೆಮ್ಮೆ ಇದೆ.
ಸರ್, ಈಗ ಒಂದು ಅಪರೂಪದ ಸಾಮಾಜಿಕ ಬದಲಾವಣೆಗೆ ಆ ಹೋರಾಟ ನಿಜವಾಗ್ಲೂ ಆಯಿತು, ಕಾನೂನು ಆಯಿತು.
ಹ್ಞೂ, ಹೌದು
ನಂತರ ನೀವು ಹೇಳಿದ ಕಾಂಗ್ರೆಸ್ಸು, JDS, BJP ಎಲ್ಲವೂ ಕೂಡ ಪಾದಯಾತ್ರೆ ಇವೆಲ್ಲ ಮಾಡಿ ತಮ್ಮ ರಾಜಕೀಯ ಬೇಳೆಯನ್ನು ಈ ವಿಚಾರಗಳು ಮಾಡಿದ್ದಾರೆ.
ಹೌದು
ಅದ್ರ ಜೊತೆಗೆ ಅದೇ ಹೊತ್ತಲ್ಲಿ ನೀವು ಒಂದು ಸಾಂಸ್ಕೃತಿಕ ಲೋಕಕ್ಕೂ ಹೋಗಿ ಸಮುದಾಯ ಅನ್ನೋ ಸಂಸ್ಥೆಗಳ ಜೊತೆ ನೀವು ಗುರುತಿಸ್ಕೊತೀರಾ.
ಹೌದು
ಸೊ ಅದ್ರ ಬಗ್ಗೆ ಒಂಚೂರು ಹೇಳಿ ಸರ್, ಯಾಕಂದ್ರೆ ಇದು ಹೊಸ ತಲೆಮಾರಿಗೆ ಗೊತ್ತಿಲ್ಲ ಅಂತ. ಒಂದು ಸಮಾಜದ ಮುಖಾಮುಖಿಯಾಗಿ ಸಮಾಜ ಕೆಲಸ ಮಾಡಬೇಕಾದ್ರೆ ಹೇಗೆ ಸಾಂಸ್ಕೃತಿಕ ಮನಸ್ಸಿರಬೇಕು, ಸಾಮಾಜಿಕ ಅರಿವಿರಬೇಕು ಅನ್ನೋದು ಗೊತ್ತಿಲ್ಲ.
ಹೌದೌದು.
ಹೇಳಿ.
ಅದೇ ಸಂದರ್ಭದಲ್ಲಿ ನಾವು ದಲಿತ ಚಳವಳಿಯಲ್ಲಿ ತುಂಬ ಚಟುವಟಿಕೆಯಲ್ಲಿ ಇದ್ದಾಗ, ಆಗ ದೇಶದ ರಾಜಕೀಯದಲ್ಲಿ ಸಾಕಷ್ಟು ಏನೇನು ಬದಲಾವಣೆ ಆಗ್ತಿರ್ತವೆ. ಕೆಲವು ಏನಪ್ಪ ಅಂದರೆ ಹೆಚ್ಚು ಕಡಿಮೆ ಆವಾಗ ಎಮರ್ಜೆನ್ಸಿ, ತುರ್ತು ಪರಿಸ್ಥಿತಿಯ ಒಂದು ಪರಿಣಾಮ ಇತ್ತಲ್ಲ, ಇಂದಿರಾ ಗಾಂಧಿಯವರ ಕಾಲ ತುರ್ತು ಪರಿಸ್ಥಿತಿ. ಆ ಕಾಲದಲ್ಲಿ ಎಡ ಮತ್ತು ಪ್ರಜಾಸತ್ತಾತ್ಮಕ ಶಕ್ತಿಗಳು, ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳು ಇವೆಲ್ಲವೂ ಒಟ್ಟಾಗಿ ಸರ್ವಾಧಿಕಾರಿ ಮತ್ತು ಎಮರ್ಜೆನ್ಸಿ ಇಂಥದನ್ನು ವಿರೋಧ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಅಲೆ ದೇಶಾದ್ಯಂತ ಬೆಳೀತದೆ.
ಸಾಂಸ್ಕೃತಿಕ ಪ್ರತಿರೋಧ.
ಸಾಂಸ್ಕೃತಿಕ ಪ್ರತಿರೋಧ. ಆವಾಗ ಕರ್ನಾಟಕದಲ್ಲೂ ಕೂಡ ಸಮುದಾಯ ಸಂಘಟನೆ ಅಂತೇಳಿ ಒಂದು ಮಾಡ್ತವ್ರೆ. ಸುಮಾರಿಗೆ ಲೆಫ್ಟಿಸ್ಟು, ಸ್ವಲ್ಪ ಪ್ರೋಗ್ರೆಸಿವ್ ಆಗಿರೋಂಥ ವ್ಯಕ್ತಿಗಳು, ಕಲಾವಿದರುಗಳು, ಇವರೆಲ್ಲರೂ ಕೂಡ ಒಂದಾಗಿ ಸಮುದಾಯ ಸಂಘಟನೆ ಮಾಡಿಬಿಟ್ಟು ಅದರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಒಂದು ಜಾಥಾವನ್ನು ಹೊರಡ್ತಾರೆ. ಆ ಜಾಥಾ ನಮ್ಮನ್ನು ಇಲ್ಲಿ ನಮ್ಮ ಸಾಗರದಂಥ ಒಂದು ಊರಿಗೆ ಬಂದಾಗ ಕೂಡ ಅದು ಇಲ್ಲೊಂದು ಬೀದಿ ನಾಟಕ, ಹಾಡುಗಳು ಇವೆಲ್ಲವನ್ನೂ ಗಾಂಧಿ ಮೈದಾನದಂಥ ಒಂದು ಪ್ರದೇಶದಲ್ಲಿ ಅವರು ಮಾಡಿದಾಗ ನನಗೆ ಪರಿಚಯ ಆಗುತ್ತೆ ಅವ್ರ ಸಮುದಾಯ, ದಲಿತ ಸಂಘರ್ಷ ಸಮಿತಿ. ಇದು ಪ್ರಾರಂಭದಲ್ಲೇ ಸುಮಾರು 84, 83 ಇರ್ಬೋದೇನದು, 82, 83 ಅವಧಿ ಅದು ಬೀದಿ ನಾಟಕ.
ಅದು ಅದ್ನ ಹೇಳ್ತಾರೆ ಬೀದಿ ನಾಟಕ, ಪತ್ರೆ ಸಂಗಪ್ಪನ ಕೊಲೆ.
ಅವ್ರು ಪತ್ರೆ ಸಂಗಪ್ಪನ ಕೊಲೆ ಅಂತೇಳಿ ಒಂದು ಬೀದಿ ನಾಟಕ ಮಾಡ್ತಿದ್ರು.
ಹ್ಮ್
ಅದು ಪತ್ರೆ ಸಂಗಪ್ಪನ ಪಾತ್ರ ನಮ್ಮ ಜನ್ನಿ ಅಂತ ಜನಾರ್ದನ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅವ ಅಷ್ಟೇ ಒಳ್ಳೆ ಸಿಂಗರು, ಆ ಫೋಕ್ ಸಿಂಗರ್ ಅವನು. ಅವನ ಹಾಡುಗಳು, ಅವನ ಆ ಪಾತ್ರದ ಅಭಿನಯ ಇದೆಯಲ್ಲ, ಆ ಪತ್ರೆ ಸಂಗಪ್ಪ ಅಂದರೆ ಪತ್ರೆ ಸಂಗಪ್ಪನ ಅಂತ ಒಬ್ಬ ಜೀತದಾಳ ಅವನು, ದೊಡ್ಡ ಜಮೀನ್ದಾರ ಇಲ್ಲೊಬ್ಬ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲೇ ಅರಕೆರೆ ಅಂತ ಅಲ್ಲಿ ಒಬ್ಬ ಲೋಕೇಶಪ್ಪ ಅಂತವನು ಜಮೀನ್ದಾರ, ಅವನ ಅಣ್ಣ ತಮ್ಮದಿರು ದೌರ್ಜನ್ಯದಿಂದ ಆ ಜೀತದಾಳನ ಕೊಲೆ ಆಗತ್ತೆ, ತೆಂಗಿನ ಮರದಿಂದ ಬಿದ್ದು ಸತ್ತ ಅಂತೇಳಿ ಸುದ್ದಿ ಹಬ್ಬಿಸ್ಬಿಡ್ತಾರೆ. ಆದ್ರೆ ಅವತ್ತಿನ ಸಾಂಗ್ಲಿಯಾನ ಅದು ಆಕಸ್ಮಿಕ ಅಲ್ಲ, ಅದು ಕೊಲೆ ಅಂತೇಳಿ ಅದನ್ನು ಒಂದು ವರದಿ ಕೊಡ್ತಾನೆ ಸರ್ಕಾರಕ್ಕೆ.
ಕೊಲೆಯ
ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ, ಅವ್ರಿಗೆ ಅಡ್ಕೊಳ್ತಾರೆ. ಆದ್ರೆ ಅದನ್ನು ಇದನ್ನು ಇವೆಂಟ್ ಇದೆಯಲ್ಲ, ಆ ಘಟನೆನ ಈ ಪತ್ರೆ ಸಂಗಪ್ಪನ ನಾಟಕದ ಮೂಲಕ ಇಡೀ ರಾಜ್ಯಾದ್ಯಂತ ಅದಕ್ಕೊಂದು ಪ್ರಸಾರ ಕೊಡ್ತಾರೆ. ಸಮುದಾಯ ಮತ್ತು ದಲಿತ ಸಂಘರ್ಷ ಸಮಿತಿ ಒಟ್ಟೊಟ್ಟಿಗೆ ಮಾಡಿದ್ದಿದೆಯಲ್ಲ,
ಅಂದ್ರೆ ಭೂಮಾಲೀಕರು ಯಾವ ತರ ಜೀತಗಾರಿಕೆಯನ್ನ ಸಾಕ್ತಾ ಇದ್ದಾರೆ, ಹೇಗೆ ಅವರನ್ನ ಸಫರ್ ಮಾಡ್ತಾರೆ ಅಂತ ಒಂದು ಸಂದೇಶ.
ಸಹ ದೌರ್ಜನ್ಯ ಮಾಡ್ತಿದ್ರು ಅನ್ನೋದಕ್ಕೊಂದು ಸಂದೇಶ. ಅದಂತೂ ಆ ಬೀದಿ ನಾಟಕ ನಮ್ಮಂಥ ಯುವಕರನ್ನು ಭಾಳ ಭಾಳ ಘಾಸಿಗೊಳಿಸ್ಬಿಡ್ತು, ತೀವ್ರವಾಗಿ ಸೆಳೀತದು.
ಸರ್, ನಿಮ್ದು ಥರ್ಡ್ ಶಿಫ್ಟ್ ಏನಪ್ಪ ಅಂದ್ರೆ ರೈತ ಸಂಘಕ್ಕೆ ಬಂದ್ರಿ ನೀವು ಸರ್, ಇದ್ರ ಬಗ್ಗೆ ಹೇಳಿ.
ರೈತ ಸಂಘ ಬರ್ಲಿಕ್ಕೆ ಕಾರಣ ಏನಂದರೆ, ರೈತ ಸಂಘ ಮೊದಲಿಂದನೂ ಪ್ರೊಫೆಸರ್ ನಂಜುಂಡಸ್ವಾಮಿ, ND Sundaresh ಇವರೆಲ್ಲರೂ ಕೂಡ ತುಂಬ ಅವ್ರನ್ನ ತಿಳ್ಕೊಂಡಿರ್ತಿದ್ವಿ. ಆ ಚಳವಳಿ ಬಗ್ಗೆ ನಮಗೆ ಹತ್ತಿರವಾಗಿ ನೋಡ್ತಾ ಇದ್ವಿ. ಆದರೆ ದಲಿತ ಸಂಘರ್ಷ ಸಮಿತಿ ನಾವು ಬಿಡ್ಲಿಕ್ಕೆ ಕಾರಣ ಆಗಿರೋದು ಏನಂದರೆ, ದಲಿತ ಸಂಘರ್ಷ ಸಮಿತಿ ಒಂದು ಹಂತಕ್ಕೆ ಬಂದ ಮೇಲೆ ಸಾಕಷ್ಟು ಗುಂಪುಗಾರಿಕೆ, ಪ್ರತಿಷ್ಠೆ ಇವೆಲ್ಲ ಶುರುವಾಗಿ ಒಡೆದೋಯ್ತಲ್ಲ. ಒಡೆದು ಹೋದಾಗ ಅಲ್ಲಿ ಮತ್ತೆ ಸ್ವಲ್ಪ ನಮಗೆ ಸ್ವಲ್ಪ ಅದಕ್ಕೆ ಹೊಂದ್ಕೊಳ್ಳೋದು ಕಷ್ಟ ಆಯಿತು.
ರೈತ ಸಂಘ ಹೊಡೆದೋಗಿದೆಯಲ್ಲ ಸರ್?
ರೈತ ಸಂಘನೂ ಆಮೇಲೆ ಹೊಡೀತು. ಆವಾಗ ನಾವು ಸೇರಿದಾಗ ನಾವು ಅದರ ಪ್ರಭಾವ ಇದ್ದಾಗ ಒಡೆದಿರಲಿಲ್ಲ.
ಹಾಂ ಹಾಂ ಹಾಂ
ಈಗಲೂ ಒಡೆದಿದೆ. ಒಡೆದ್ರೂ ಕೂಡ ದಲಿತ ಸಂಘರ್ಷ ಸಮಿತಿಯೇ ಒಂದು ಸೀಮಿತ ಆಗೋದು ಬೇಡ.
ಹ್ಞೂ
ದಲಿತ ಸಂಘರ್ಷ ಸಮಿತಿ ಕೊನೆ ಕೊನೆಗೆ ಅದು ಜಾತಿಗೆ ಸೀಮಿತ ಆಗೋಯ್ತದು.
ಹ್ಞೂ
ಭಾಳ ಸರಿ ಬರೀ ಮಾದಿಗರು ಇಲ್ಲ ಆದಿ ಕರ್ನಾಟಕರು ಇಷ್ಟೇ ಜನಕ್ಕೆ ದಲಿತರು ಅಂದರೆ ಇವರು ಜಾತಿ.
ಹ್ಞೂ
ಆದರೆ ನಾವು ಅದನ್ನು ಪ್ರಾರಂಭ ಮಾಡಿದಂಥ ಕಾಲ, ಅದರ ಚಳುವಳಿಯನ್ನು ಬೆಳೆಸಿದಂಥ ಕಾಲದಲ್ಲಿ ಅದರ ಸ್ಪಿರಿಟ್ ಬೇರೆ ಇತ್ತು.
ಅದರ ಸ್ಪಿರಿಟ್ ಬೇರೆ ಥರ ಇದೆ. ಹಾಂ.
ಆ ಸ್ಪಿರಿಟು ನಂತರ ಬಂದಂಥ ಕಾರ್ಯಕರ್ತರಲ್ಲಿ ಉಳಿಲಿಲ್ಲ. ಮತ್ತು ಅದೊಂದು ಈ ಲೆಟರ್ಡ್ ಮತ್ತು ಬ್ಯಾನರಿಗೆ ಸೀಮಿತ ಆಗಿಬಿಡ್ತು. ಅದನ್ನ ಇಟ್ಕೊಂಡು ಸಾಕಷ್ಟು ಜನ ಬೇರೆ ಬೇರೆ ಅಡ್ಡದಾರಿಯನ್ನು ಕೂಡ ಹಿಡಿಯೋದು ಶುರು ಆಯಿತು. ಇವೆಲ್ಲ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿನ ನಾನು ಪ್ರಜ್ಞಾಪೂರ್ವಕವಾಗಿ ಬಿಟ್ಟೆ. ಆಮೇಲೆ ರೈತ ಚಳವಳಿಗೆ ಯಾಕೆ ಬಂದ್ವಿ ಅಂತಂದರೆ, ರೈತ ಚಳವಳಿ ಇವತ್ತು ಒಡೆದೋಗಿರ್ಬೋದು, ಆದರೆ ರೈತ ಚಳವಳಿಯ ಆಶಯಗಳಿದಾವಲ್ಲ, ರೈತ ಸಮುದಾಯದ ಬಗ್ಗೆ ಹೋರಾಟ ಮಾಡಬೇಕಾದಂಥ ಅಗತ್ಯ ಹಿಂದೆನೂ ಇತ್ತು, ಇವತ್ತು ಇದೆ, ಮುಂದೂ ಇದೆ. ರೈತ ಸಂಘಟನೆ, ರೈತರು ಇದೆಯಲ್ಲ, ರೈತ ಸಮುದಾಯಕ್ಕೆ ಬೇಕಾದಂಥ ಧ್ವನಿ ಕೊಡಬೇಕಾಗಿದೆ. ರಾಜಕೀಯ ಪಕ್ಷಗಳು ರೈತರು ಓಟ್ ತೊಗೊಳ್ತಾರೆ, ದಲಿತರು ಓಟ್ ತೊಗೊಳ್ತಾರೆ, ಆದರೆ ಮಾಡಬೇಕಾದಂಥ ಕೆಲಸಗಳನ್ನ ಮಾಡೋದಿಲ್ಲ ಅನ್ನೋದು ನಮಗೆ ಗೊತ್ತಾಯಿತು. ಹಾಗಾಗಿ ರೈತರನ್ನು ಪಕ್ಷಾತೀತವಾಗಿ ರೈತರನ್ನೇ ಇಟ್ಕೊಂಡು ರೈತರ ಧ್ವನಿಯಾಗಿ ನಾವು ಸಂಘಟನೆ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರು ವಸಂತ್ ಕುಮಾರು ಮತ್ತು ಬಡಗಲಪುರ ನಾಗೇಂದ್ರ ಇಂಥ ಅನೇಕ ಜನ ಸ್ನೇಹಿತರೆಲ್ಲ ನಮಗೆ ಸಂಪರ್ಕಕ್ಕೆ ಬಂದ ಮೇಲೆ ಅವರು ನಮಗೆ ಒಂದು ನಮ್ಮನ್ನು ಪೂರಾ ಇನ್ವಾಲ್ವ್ ಮಾಡಿಸಿದ್ರು ಅವರು. ಅದು ಇನ್ವಾಲ್ವ್ ಮಾಡಿಸಿದ್ರು ಅಂತಂದ್ರೆ ಅದು ನನಗೂ ಕೂಡ ಅಗತ್ಯ ಇತ್ತು ಅನ್ನಿಸ್ತು ಅವತ್ತು. ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಜೈ ಕಿಸಾನ್ ಆಂದೋಲನ ಅನ್ನೋದನ್ನ ನಾವು ಫಸ್ಟ್ ಮಾಡಿದ್ದು. ಜೈ ಕಿಸಾನ್ ಆಂದೋಲನಕ್ಕೆ ಯೋಗೇಂದ್ರ ಯಾದವ್ ಅವರು ಅಂತ ಒಬ್ಬ ರಾಜಕೀಯ ವಿಶ್ಲೇಷಕರು, ಒಬ್ಬ ಚಿಂತಕರು ಅದರ ನೇತೃತ್ವ ವಹಿಸಿದರು.
ರಾಜಕೀಯ ವಿಶ್ಲೇಷಣೆ.
ಆವಾಗ ನಾನು, ವಸಂತ್ ಕುಮಾರ್ ಮತ್ತು ಇನ್ನು ಅನೇಕ ಜನ ಸ್ನೇಹಿತರು, ಅಮೃತ್ ದಾಸು, ಈ ಥರದ್ದು ಕೆಲವರೆಲ್ಲ ಸೇರಿ ಜೈ ಕಿಸಾನ್ ಆಂದೋಲನ ಡೆಲ್ಲಿವರೆಗೂ ಹೋಗಿದ್ವಿ. ಕಾಗೋಡಿಂದ ಮಣ್ಣು ತೊಗೊಂಡೋಗಿದ್ವಿ, ಹಳ್ಳಿ ಹಳ್ಳಿಯ ಮಣ್ಣು ತೊಗೊಂಡೋಗಿ ಅಲ್ಲಿ ಡೆಲ್ಲಿಯಲ್ಲಿ ಪ್ರದರ್ಶನ ಮಾಡಿದ್ವಿ. ಅಂದರೆ ಎಲ್ಲ ಕಡೆಯಿಂದಲೂ ಬಂದಿತ್ತು, ಎಲ್ಲ ರಾಜ್ಯದಿಂದಲೂ ಕೂಡ ಮಣ್ಣು ತೊಗೊಂಡು ಬಂದಿದ್ದರು. ಆ ಜೈ ಕಿಸಾನ್ ಆಂದೋಲನನೇ ಒಂದು ದೊಡ್ಡ ಕಲ್ಪನೆ ಅವತ್ತು. ಅದರ ಇದಕ್ಕೆ ಇನ್ವಾಲ್ವ್ ಆದನು. ಮತ್ತು ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಕರ್ನಾಟಕದಲ್ಲಿ ಕಟ್ಟೋಣ. ಇವತ್ತು ನಂಜುಂಡಸ್ವಾಮಿ ಇಲ್ಲದೆ ಇರ್ಬೋದು, ND ಇವರು ಸುಂದರೇಶ್ ಇಲ್ಲದೆ ಇರ್ಬೋದು, ಆದರೆ ಅವರ ಸ್ಫೂರ್ತಿ ಇದೆಯಲ್ಲ, ಆ ಸ್ಪಿರಿಟನ್ನು ಉಳಿಸ್ಬೇಕು ಅಂತೇಳಿ ರೈತರ ಮಧ್ಯೆ ಕೆಲಸ ಮಾಡೋಕ್ಕಾಗಿ ರೈತ ಸಂಘನ ನಾನು ಸೇರಿದೆ.
ಸರ್ ಬಂದೆ, ಈಗ ವಸಂತ್ ಕುಮಾರ್ ಅವರು ಮಾತಾಡ್ತಾರೆ, ಕಟ್ ಮಾಡಿ.